ನಮ್ಮ ಸಾರಿಮ ಬಿಲ್ಡಿಂಗಲ್ಲಿ ಒಂದೇ ಒಂದು ಚೇಂಬರ್ ಇರುವುದು. ಇಲ್ಲಿ ಈ ನೀರು ಹೋಗದ ಕಾರಣ ಎಲ್ಲ ಶಾಪಿನ ಒಳಗೆ ಹೋಗಿ ನಮ್ಮ ಶಾಪ್ ಕೆಳಗೆ ನಾವು 5, 6, 10 ಶಾಪ್ ಉಂಟು, ಆ ಶಾಪೆಲ್ಲ ಮುಳುಗಿ ಹೋಗಿದೆ ನೀರಲ್ಲಿ. ಮತ್ತು ಎಲ್ಲ ವರ್ಷ ವರ್ಷ ನಮ್ಮ 1 ಲಕ್ಷ, 2 ಲಕ್ಷ, 3 ಲಕ್ಷ ಸಾಮಾನು ಹಾಳಾಗ್ತಾ ಉಂಟು.
ಯಾವ ರೋಡ್ಗಳನ್ನು ಸರಿ ಇಲ್ಲ, ರೋಡ್ಗಳನ್ನು ಎತ್ತರ ಮಾಡಿದ್ದಾರೆ, ಕೆಳಗೆ ಡೌನ್ ಮಾಡಿದ್ದಾರೆ. ಮಳೆ ನೀರು ಎಲ್ಲಿ ಹೋಗಬೇಕು? ಮಳೆ ನೀರು ಸೀದಾ ಅಂಗಡಿ ಒಳಗಡೆ ಬರಬೇಕು. ಸೊ ಇದು ಅವಾಂತರ ಈ ಸ್ಮಾರ್ಟ್ ಸಿಟಿ ಅವರು ಮಾಡಿದ್ದು, ಅವರೇ ಅದನ್ನು ಸರಿ ಮಾಡಿ ಕೊಡಬೇಕು. ತಿಳಿಸಿದ್ದೇವೆ, ಇದರ ಮೊದಲು ತಿಳಿಸಿದ್ದೇವೆ, ಅವರು ನೋಡಿ ಹೋಗಿದ್ದಾರೆ, ಅರ್ಧಂಬರ್ಧ ಕೆಲಸ ಮಾಡಿ ಹೋಗಿದ್ದಾರೆ. ಕೊರೋನಾ ಟೈಮಲ್ಲಿ ಮಾಡಿದ್ದು ಎಲ್ಲ ಕೆಲಸ ಅರ್ಧಂಬರ್ಧ. ಇಲ್ಲಿ ನೋಡಿದರೆ ಗೊತ್ತಾಗ್ತದೆ, ನಮ್ಮ ಅಂಗಡಿಗೆ ಕೆಳಗೆ ಬರಲಿಕ್ಕೆ ಜನರಿಗೆ ಆಗುದಿಲ್ಲ. ಕೆಳಗೆ ಇಳಿಯುವಾಗ ಪಾತಾಳಕ್ಕೆ ಇಳಿದಾಗೆ ಆಗ್ತದೆ, ಮೇಲೆ ಹತ್ತುವಾಗ ಅದು ಹತ್ತಲಿಕ್ಕೆ ಭಾರಿ ಕಷ್ಟ ಆಗ್ತದೆ.
ಇಷ್ಟು ಅಂಗಡಿನವರಿದ್ದಾರೆ, ಎಷ್ಟು ನಾವು ಸಫರ್ ಮಾಡ್ತೇವೆ. ಎಲ್ಲರೂ ಹೇಳ್ತಾರೆ ಇದು ದೋಣಿ ತನ್ನ ತರಬೇಕು ನಿಮ್ಮ ಅಂಗಡಿಗೆ ಬರಲಿಕ್ಕೆ, ಅದು ತರಬೇಕು, ಇದು ತರಬೇಕು. ಯಾವಾಗ ಸಾಲ್ವ್ ಆಗುದು ಇದು ಪ್ರಾಬ್ಲಮ್?
ಅಬ್ದುಲ್ ರಶೀದ್ ಅಂತ ನಾನು ಕಂಕನಾಡಿ ಶಾಲಿಮಾರ್ ಬಿಲ್ಡಿಂಗಲ್ಲಿ ಇದ್ದೇನೆ. ನಮ್ಮ ಶಾಲಿಮಾರ್ ಬಿಲ್ಡಿಂಗಲ್ಲಿ ಒಂದೇ ಒಂದು ಚೇಂಬರ್ ಇರುವುದು. ಇಲ್ಲಿ ಈ ನೀರು ಹೋಗದ ಕಾರಣ ಎಲ್ಲ ಶಾಪಿನ ಒಳಗೆ ಹೋಗಿ ನಮ್ಮ ಶಾಪ್ ಕೆಳಗೆ ನಾವು 5, 6, 10 ಶಾಪ್ ಉಂಟು, ಆ ಶಾಪೆಲ್ಲ ಮುಳುಗಿ ಹೋಗಿದೆ ನೀರಲ್ಲಿ. ಯಾವಾಗ ನೋಡಿದರೆ ಮಳೆಗಾಲದಲ್ಲಿ ಇದೇ ಇದು ನಿನ್ನೆ ಆಗಿದೆ, ಪುನಃ ಇವತ್ತಾಗಿದೆ. ಮತ್ತು ಎಲ್ಲ ವರ್ಷ ವರ್ಷ ನಮ್ಮ 1 ಲಕ್ಷ, 2 ಲಕ್ಷ, 3 ಲಕ್ಷ ಸಾಮಾನು ಹಾಳಾಗ್ತಾ ಉಂಟು. ನೀರು ಹೋಗಲಿಕ್ಕೆ ಸ್ಥಳ ಇಲ್ಲ. ಒಂದು ಚೇಂಬರಲ್ಲಿ ಇದನ್ನು ಓಪನ್ ಮಾಡಿ ಇಟ್ಟಿದ್ದೇವೆ ನಾವು ಮೊನ್ನೆ. ಈ ನೀರು ಅಲ್ಲಿಂದ ಗಣೇಶ ಮೆಡಿಕಲ್ನಿಂದ ಎಲ್ಲ ನೀರು ಇಲ್ಲಿ ಬ್ಲಾಕ್ ಆಗಿ ನಮ್ಮ ಅಂಗಡಿ ಒಳಗೆ ಹೋಗ್ತದೆ. ಇದಕ್ಕೆ ಏನಾದರೂ ಪರಿಹಾರ ಮಾಡಿ ಕೊಡಬೇಕು.
ಶಾಲಿಮಾರ್ ಕಾಂಪ್ಲೆಕ್ಸ್ ಕಂಕನಾಡಿಯಲ್ಲಿ ಮೊದಲ ಮಳೆಗೆ ಇದು ಎರಡನೇ ಸಲ ಆಗೋದು. ಈ ನೀರು ಬರಲಿಕ್ಕೆ ಕಾರಣ ಇವರದು ಸ್ಮಾರ್ಟ್ ಸಿಟಿ ಮಾಡಿದ ಅವಾಂತರದಿಂದ. ಇಲ್ಲಿ ಕಂಕನಾಡಿ ಏರಿಯಾದಲ್ಲಿ ಇಲ್ಲಿ ತೋಡಿಲ್ಲ. ತೋಡು ತೆಗೆಯುವ ಬದಲು ಇವರು ಅಂಗಡಿಗಳನ್ನು ಸೇವೆ ಮಾಡಲಿಕ್ಕೆ ಹೋಗಿ ತೋಡಿಲ್ಲದೆ ಹಾಗೆ ಬಿಟ್ಟೋಗಿದ್ದಾರೆ. ಯಾವ ರೋಡ್ಗಳನ್ನು ಸರಿ ಇಲ್ಲ, ರೋಡ್ಗಳನ್ನು ಎತ್ತರ ಮಾಡಿದ್ದಾರೆ, ಕೆಳಗೆ ಡೌನ್ ಮಾಡಿದ್ದಾರೆ. ಮಳೆ ನೀರು ಎಲ್ಲಿ ಹೋಗಬೇಕು? ಮಳೆ ನೀರು ಸೀದಾ ಅಂಗಡಿ ಒಳಗಡೆ ಬರಬೇಕು. ಸೊ ಇದು ಅವಾಂತರ ಈ ಸ್ಮಾರ್ಟ್ ಸಿಟಿ ಅವರು ಮಾಡಿದ್ದು, ಅವರೇ ಅದನ್ನು ಸರಿ ಮಾಡಿ ಕೊಡಬೇಕು.
ಹೇಗೆ ಸರಿ ಮಾಡ್ಬೋದು? ಏನ್ ಪರಿಹಾರ ಮಾಡ್ಬೋದು?
ಅವರು ತೋಡು ಮಾಡಬೇಕು, ಇಲ್ಲಿಗೆ ತೋಡು ಮಾಡಬೇಕು. ಇಲ್ಲಿಗೆ ಈ ನೀರು ಹೋಗಲಿಕ್ಕೆ ಅವರೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ವ್ಯವಸ್ಥೆ ಇಲ್ಲದಿದ್ದರೆ ನೀರು ಎಲ್ಲಿ ಹೋಗುದು? ಮೇಲಿಂದ ನೀರು ಕೆಳಗೇನೆ ಬರಬೇಕಲ್ಲ, ಕೆಳಗಿಂದ ಮೇಲೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿ ಅವರು ಮಾಡಬೇಕು. ಅದು ಬಿಟ್ಟು ಹೀಗೆ ಮಾಡಿದರೆ ಈ ಅಂಗಡಿಯವರು ಮುನ್ಸಿಪಾಲ್ಟಿಗೆ ಬಾಡಿಗೆ ಕಟ್ತೇವೆ, ಮುನ್ಸಿಪಾಲ್ಟಿಯವ್ರದ್ದು ಲೈಸೆನ್ಸ್ ತಗೊಂಡಿದ್ದಾರೆ, ಮತ್ತು ಪ್ರತಿ ತಿಂಗಳು ಕಸದ್ದು ಅದರದ್ದು ಎಲ್ಲವೂ ಕಟ್ತಾರೆ. ಆದರೆ ಬೇಕಾದ ವ್ಯವಸ್ಥೆಗಳು ಯಾವುದೂ ಇಲ್ಲ. ಸೊ ಇದನ್ನು ಸ್ಮಾರ್ಟ್ ಸಿಟಿಯವರು ಎಚ್ಚೆತ್ತುಕೊಂಡು ಇದಕ್ಕೆ ಬೇಕಾದ ಪರಿಹಾರ ಮಾಡಬೇಕು. ತಿಳಿಸಿದ್ದೇವೆ, ಇದರ ಮೊದಲು ತಿಳಿಸಿದ್ದೇವೆ, ಅವರು ನೋಡಿ ಹೋಗಿದ್ದಾರೆ, ಅರ್ಧಂಬರ್ಧ ಕೆಲಸ ಮಾಡಿ ಹೋಗಿದ್ದಾರೆ. ಕೊರೋನಾ ಟೈಮಲ್ಲಿ ಮಾಡಿದ್ದು ಎಲ್ಲ ಕೆಲಸ ಅರ್ಧಂಬರ್ಧ. ಇಲ್ಲಿ ನೋಡಿದರೆ ಗೊತ್ತಾಗ್ತದೆ, ನಮ್ಮ ಅಂಗಡಿಗೆ ಕೆಳಗೆ ಬರಲಿಕ್ಕೆ ಜನರಿಗೆ ಆಗುದಿಲ್ಲ. ಕೆಳಗೆ ಇಳಿಯುವಾಗ ಪಾತಾಳಕ್ಕೆ ಇಳಿದಾಗೆ ಆಗ್ತದೆ, ಮೇಲೆ ಹತ್ತುವಾಗ ಅದು ಹತ್ತಲಿಕ್ಕೆ ಭಾರಿ ಕಷ್ಟ ಆಗ್ತದೆ.
ನಮ್ಮ ಕಂಕನಾಡಿ ಏರಿಯಾ, ನಮ್ಮ ಜಂಕ್ಷನಲ್ಲಿ ಇದು ಇಷ್ಟು ವರ್ಷದಿಂದ ನೀರು ನಿಲ್ತದೆ, ಯಾರಿಗೆ ಇದು ಪರಿಹಾರ ಕಂಡು ಬರಲಿಲ್ಲ. ಎಲ್ಲರ ಹತ್ರ ಹೇಳಿ ಆಯಿತು. ಎಲ್ಲ ಇದು ಪ್ರಾಬ್ಲಮ್ ಎಷ್ಟು ವರ್ಷದಿಂದ ನಾವು ಫೇಸ್ maybe more than 10 years ಹೇಳಿ ಹೇಳಿ ಸಾಕಾಯಿತು. ಎಲ್ಲರಿಗೆ ಮನವಿ ಸಹ ಕಳಿಸಿದ್ದೇವೆ. ಇನ್ನೂ ಸಹ ಕಾರ್ಪೊರೇಟರ್ ಬರ್ತಾರೆ, ಇವರು ಬರ್ತಾರೆ, ಅವರು ಬರ್ತಾರೆ, ಬಂದು ನೋಡ್ತಾರೆ, ಪರಿಹಾರ ಸಿಕ್ಕಲಿಲ್ಲ.
ಇದು ಯಾವಾಗ ಯಾವಾಗ ಮುಗಿಯುವುದು? ಇಷ್ಟು ಅಂಗಡಿನವರಿದ್ದಾರೆ, ಎಷ್ಟು ನಾವು ಸಫರ್ ಮಾಡ್ತೇವೆ. ಎಲ್ಲರೂ ಹೇಳ್ತಾರೆ ಇದು ದೋಣಿ ತನ್ನ ತರಬೇಕು ನಿಮ್ಮ ಅಂಗಡಿಗೆ ಬರಲಿಕ್ಕೆ, ಅದು ತರಬೇಕು, ಇದು ತರಬೇಕು. ಯಾವಾಗ ಸಾಲ್ವ್ ಆಗುದು ಇದು ಪ್ರಾಬ್ಲಮ್? ಅದು ನಮ್ಮ ವಿನಂತಿ, ಇದು ಪರಿಹಾರ ಹುಡುಕ್ಲೇಬೇಕು. ಇದರದ್ದು ಸಾಲ್ವ್ ಆಗದಿದ್ದರೆ ಇದು ಈಗ ಮಲೇರಿಯಾ ಬರ್ತದೆ, ಇದು ನೀರು ನಿಂತು ನಿಂತು ಎಲ್ಲರಿಗೆ ಪ್ರಾಬ್ಲಮ್ ಆಗ್ತದೆ. ಸೊಳ್ಳೆ ನಿಲ್ತದೆ, ಕಚ್ತದೆ, ಮಕ್ಕಳು ಬರ್ತಾರೆ, ಪ್ರಾಯದವರು ಬರ್ತಾರೆ. ಇಷ್ಟು ಒಂದು ನಮ್ಮ ಅಂಗಡಿ ಉಂಟು, ಇಷ್ಟು ಅಂಗಡಿ ಉಂಟು, ಯಾರ ಅಂಗಡಿಗೆ ಜನರಿಗೆ ಬರಲಿಕ್ಕೆ ಕಷ್ಟ ಆಗ್ತದೆ. ಲಾಂಡ್ರಿ ಉಂಟು, ಬಕ್ಕ ಇದು ಉಂಟು, ಬೇಕರೀಸ್ ಉಂಟು. ಎಷ್ಟು ಅಂಗಡಿಗೆ ಜನರಿಗೆ ಹೇಗೆ ಬರುವುದು? ಎಲ್ಲರೂ ಹೇಳ್ತಾರೆ ನಿಮ್ಮ ಅಂಗಡಿಗೆ ಬರಬೇಕಾದ್ರೆ ದೋಣಿ ತರಬೇಕು, ಇದು ತರಬೇಕಂತ. ಇದು ನೋಡಿ ಎಷ್ಟು ಮಕ್ಕಳು ಬರ್ತಾರೆ, ಪ್ರಾಯದವರು ಬರ್ತಾರೆ, ಅವರಿಗೆ ಬರ್ಲಿಕ್ಕೆ ಆಗ್ತದಾ? ಅವರಿಗೆ ನಾವು ಹೋಗ್ಬೇಕು, ಅಲ್ಲಿಂದ ತರಬೇಕು, ನಮ್ಮ ಅಂಗಡಿಯೊಳಗೆ ತರಬೇಕು, ಅದು ಕಷ್ಟ ಆಗ್ತದೆ. ಸೊ.